ಇವನೇನಕ್ಕ ಹಾಂ ನಿಮ್ಮ ಮನೆ ತಕ್ ಬಂದು ಇಲ್ಲದ್ದೆಲ್ಲನ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ನಿಮ್ಮ ಮನೆ ಸರ್ವನಾಶ ಆಗುತ್ತೆ, ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ದ ಇವನೇನೆ? ನಮ್ಮ ಇವನೇ ಹೇಳಿದ್ದು, ನಾನು ನಂಬಿದ್ದೆ ಹೇಳಿದ್ದ. ಆದರೆ ಇಲ್ಲಿಗೂ ಬಂದು ಹೇಳಿದಾನೆ ಅಂತಂದರೆ ಈ ಮದುವೆ ಕೆಡಿಸ್ಬೇಕು ಅಂತಲೇ ಹೇಳಿದಾನೆ ಎಂಬುದು ಗೊತ್ತಾಯ್ತು. ಹೇಳಿದ್ರೆ ಸರಿ ನೋಡು, ತಿರ್ಗಾ ನಾನೇನಿಲ್ಲ ಅಲ್ಲಿ ಮೆಣ್ಸಿಕಾಯಿ ಇಕ್ಕಿ ಹೋದ್ರೆ ಹಾಕ್ಬಿಡ್ತೀನಿ. ಇಲ್ಲ ಕಟ್ರೆ ಗೂಡ್ ತಂದು ಅಲ್ಲಿಗೆ ಬಿಟ್ಬಿಡ್ತೀನಿ. ಹೇಳು ಬೊಗಳು. ಆವಾಗಲೇ ಬಿಟ್ಟಂಗೆ ಕಟ್ರೆ ಗೂಡು ಅವಾಗ ಹೆಂಗ್ ಬಿಟ್ಟಿದ್ನ ಇವಾಗಲೂ ಹಂಗೆ ಬಿಡ್ಬೇಕಾಗುತ್ತೆ. ಮುಚ್ಕೊಂಡು ನೀನು ಹೇಳಿದ್ರೆ ಸರಿ ನೋಡು. ನೀನ್ ಯಾರು ಏನು ಎತ್ತ ಅಂತ ಹೇಳಿ ಬೊಗಳಲೇ ಬೊಗಳು ಬೊಗಳು.
ನಾನು ಯಾಕ ಸುಂದ್ರ ಸುಂದ್ರ ಕೋಮ್ಲಮ್ಮನ ಮಗ ಸುಂದ್ರ.
<laughs> ಚಿಂದ್ರೆ ಚಿಂದ್ರೆ. ನಿನ್ನ ಮಕ ನೋಡಿ ಹಂಗೆ ಕೊಚ್ಚಿದ್ದಂಗೆ ಇದ್ದಾನೆ, ಕೊಚ್ಚಾಗೈತ್ ಮಕ. ಚಂದ್ರೆ ಚಂದ್ರೆ. ಇವ್ನಿಗೆ ಇನ್ಯಾವಳ ಹೆಸ್ರಿಕ್ಕಿದ್ಲ ಸುಂದ್ರ ಅಂತ ನೋಡು ನಮ್ಮೂರನೇನೆ. ಇವ್ರ ಮಗ್ಗೆ ಏನ್ ಕೊಡ್ಲಿಲ್ಲ ಅಂತ ಹೇಳಿ ಅವನು ಅಲ್ಲೂ ಇಲ್ಲೂ ಓಡಾಡ್ತಾನೆ. ಹುಡುಗರ ಜೊತೆ ಕೇಕ್ ಹಾಕ್ಕೊಂಡು ಅಲ್ಲೂ ಇಲ್ಲೂ ಓಡಾಡೋನ್ಗೆ ಡಾಕ್ಟ್ರ್ ಆಗಿರೋ ಅಂತ ಏನ್ ಕೊಡ್ತಾರೆ ನಮ್ಮ? ನನ್ನ ಮಗ್ ಕೊಡ್ಲಿಲ್ವಲ್ಲ ಅಂತೇಳಿ ಇವ್ರ ಅಮ್ಮಯ್ಯ ನನ್ನ ಮೊಮ್ಮಗು ಕೊಡ್ಲಿಲ್ವಲ್ಲ ಅಂತೇಳಿ ಇಲ್ಲದಿಂಗೆ ಕೆಡ್ಸೋಣ ಕೈತೆ ಮಾಡೋಕ್ಕಾಗಿನ ಹೇಳ್ ಕಳ್ಸವ್ರಿ. ಇಲ್ಗೂ ಅಲ್ಗೂ ಹೋಗಿ ಹೇಳಿದ್ರೆ ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವ್ರಿ. ಯಾವಾಗ ನೀನು ಹಂಗಂದ, ಓ ಇವನು ಬಂದು ಯಾವಾಗ ಹಿಂಗೆಲ್ಲ ಹೇಳಿದ್ನ, ಇದು ಯಾರೋ ಬೇಕು ಬೇಕಂತಲೇ ಮಾಡ್ತಿರೋದು ಅಂತ ನನ್ಗೆ ಅವಾಗ ಅನುಮಾನ ಬಂತು. ಅನುಮಾನ ಬಂದಿದ್ದು ಕೇಳಿ ಕರ್ಕೊಂಬಂದು ಇಲ್ಲಿ ಎಳ್ಕೊಂಬಂದು ಕಟ್ಟಾಕಿ ನಾವು ಅದಕ್ಕೆ ನಿಮಗೆ ಫೋಟೋ ಹೊಡೆದು ಕಳಿಸಿದ್ದು. ನೋಡಿ ಅಕ್ಕ, ಈ ಮದುವೆ ಕೇಳಿಸ್ಬೇಕು ಅಂತಲೇ ಮಾಡಿರೋದು.
ಅಯ್ಯೋ, ನಾನು ಹೇಳ್ದೆ ನಮ್ಮ ಅಯ್ಯಮ್ಮನಿಗೆ, ಕೇಳಲಿಲ್ಲ. ಇಂಥವ್ರೆಲ್ಲನ ಹೇಳಂಗಿದ್ರೆ ಇವ್ರು ಯಾಕೆ ಹಿಂಗೆ ಬರಬೇಕು ಮನೆ ಮನೆ ತಕ್ಕೆ ಭಿಕ್ಷೆ ಬೇಡಕ್ಕೆ? ಏನೋ ಬಿಡು, ಹೊಟ್ಟೆ ಪಾಡಿಗಾಗಿ ಬಂದರೆ ಏನೋ ಒಂದು ತುತ್ತು ಕೊಡ್ಬೋದು. ಆದರೆ ಇಂಥದ್ದೆಲ್ಲ ಇವ್ರು ಹೇಳಿರೋದೆಲ್ಲ ನಾವು ಮುಂದ್ಲದ ಭವಿಷ್ಯ ಹೇಳಂಗಿದ್ರೆ ಹೇಳೋರು ಇರ್ತಾರೆ. ಹಿಂಗೆ ಹೇಳೋರು ಯಾರು ಹಿಂಗೆಲ್ಲ ಬರಲ್ಲ. ಮನೆ ಮನೆ ಹತ್ರ ಹೋಗಿ ಹೇಳಲ್ಲ. ನಾವು ಹೋಗಿ ಕೇಳೋದಾದರೆ ಒಳ್ಳೆಯವ್ರ ಹತ್ರ ಕೇಳ್ಕೊಂಡು ಬರಬೇಕು. ಒಳ್ಳೆ ದಿನ ಏನು ಏನು ಎತ್ತ ಎಲ್ಲ ಇರುತ್ತೆ, ಅದನ್ನು ನಂಬಬೇಕು. ಆದರೆ ಇಂಥವ್ರನ್ನೆಲ್ಲ ನಂಬೇಡ ಕಣೆ, ಹಿಂಗೆ ಬಂದಿರೋರ್ನೆಲ್ಲ ಮನೆ ತಕ್ಕೆಲ್ಲ ಹೇಳ್ಕೊಂಡ್ ಬಂದವ್ರನ್ನೆಲ್ಲ ನೀನು ನಂಬೇಡ ಅಂತ ಹೇಳಿ ನಾನು ಹೇಳ್ದೆ. ಇವಳು ಕೇಳಲಿಲ್ಲ. ಕೇಳ್ದಲೇ ಸುಮ್ಮನೆ ಫೋನ್ ಮಾಡಿಬಿಟ್ಲು ಸಡನ್ನಾಗಿ. ನೋಡಿ ನೋಡು, ನನ್ನ ಮಗ ಅದೇ ಬೇಕಲ್ಲೂ ಮಾಡಿದ್ದಾನೆ.
ಹೇಳೋ, ಯಾಕೆ ಹೇಳ್ದೆ ಏನೋ ಎತ್ತ ಅಂತ ಹೇಳಿ?
ಇನ್ನೇನು ಹೇಳೋಣಕ್ಕ, ಅಷ್ಟೇ. ನಾನು ಕೋಮಲಮ್ಮನ ಮಗ ಸುಂದ್ರ, ನಾನು ಹಿಂಗೆಲ್ಲ ವೇಷ ಹಾಕ್ಕೊಂಡು ಬಂದೆ ಹೇಳೋಣ ಅಂತ. ನಾನು ಕೋಮಲಮ್ಮನ ಮಗ. ನನ್ನ ಮಗ್ಗೆ ಕೊಡಲಿಲ್ವಲ್ಲ ನೀವು, ಅದಕ್ಕೆ ಮದುವೆ ಹೆಂಗಾದ್ರೂ ಮಾಡಿ ಕ್ಯಾನ್ಸಲ್ ಮಾಡಿರಿ, ಮದುವೆ ಸೆಟ್ ಆಗಲಿಲ್ಲ ವಯಸ್ಸೋತು ಅಂತೇಳಿ ನನ್ನ ಮಗ್ಗೆ ಕೊಡ್ತಾರೆ ಅಂತ ಹೇಳಿ, ಏನೇ ಮಾಡಿ ಹೆಣ್ಣ ಕಡಿಗೆ ಬಿಡಬಾರ್ದು ಅಂತೇಳಿ ನಮ್ಮಮ್ಮ ಹೇಳಿತಾ. ಅದಕ್ಕಾಗಿ ನಾನು ಹಿಂಗೆ ಸುಳ್ಳು ಹೇಳ್ದೆ ಅಷ್ಟೇನೆ. ತಪ್ಪಾಯಿತು ಯಾಕ, ನನ್ನ ತಪ್ಪಾಯಿತು.
ಈಗ ಬರ್ಬೇಕಾಯ್ತು, ನಿಮ್ಮಮ್ಮ ಹೇಳ್ಕೊಟ್ಟಾಳು, ನಿನ್ನ ಹೆಂಡ್ತಿ ನಿಮ್ಮಮ್ಮ ಯಾಗಳ ಬರಲಿಲ್ಲ. ಯಾಕೆ ಇವಾಗ ನಾಸಿಕೆ ಆಗೈತಿ, ಮಕ್ಕಳ್ದಂಗೆ ಆಗೈತಿ, ಅದಕ್ಕೆ ಬಂದಿಲ್ಲ. ಅದಕ್ಕೆ ನಾವು ಇವ್ರು ಬರಲಿ, ಇವ್ರ ಕಣ್ಣೆದ್ರಿಗೆ ನೋಡಿ ಅದೇನು ನಿನ್ನ ನಿನ್ನ ಬಾಯಿಂದ ಏನು ಬರುತ್ತೆ ಅಂತೇಳಿ ಅದಕ್ಕೆ ಮತ್ತೆ ಯಾಕ ಕೇಳಿಸ್ಕೊಂಡೇನೋ? ನೀನು ಇದ್ಕಿದ್ದಂಗೆ ಫೋನ್ ಮಾಡಿ ನಮಗೆ ಇಷ್ಟ ಇಲ್ಲ ಮದುವೆ ಅಂತ ಹೇಳ್ದಲ್ಲ, ಅದಕ್ಕೆ ಕೇಳಿಸ್ಕ್ಯಾ. ಅಲ್ಲ, ನಮಗೇನೇನು ಬಲವಂತ ಏನಿಲ್ಲ ನೋಡಿ, ಎಂತೆಂಥ ಜನ ಇರ್ತಾರೆ, ಇಂಥವ್ರನ್ನೆಲ್ಲ ನಂಬೇಡ. ಮುಂದಿನ ನಾನು ನಿನ್ನ ಮಗ ಬೇರೆ ಮದುವೆ ಸೆಟ್ಟಾದ್ರೂ ಇನ್ನು ಇಂಥದ್ದೆಲ್ಲ ನಂಬೇಡ ಅಂತ ಹೇಳಕ್ಕಾಗಿನ. ಇರ್ತಾರೆ ಇಂಥರೆಲ್ಲ ಕೇಣಿ ಕಿತಾಪತಿ ಮಾಡೋ ಅಂತ ಜನ ಏನಾದರೂ ಮಾಡಿ ಕೆಡಿಸ್ಬೇಕು ಅಂತಲೇ ನೋಡ್ತಿರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು. ನಾವು ಹಂಗೆ ಅನ್ಕೊಂಡು ಬೇಡ ಅಂದವ್ರಂದ್ರೆ ಇಂಥ ಬಂಗಾರದಂತೆ ಪಿಳ್ಳೆನ್ ಬೇಡ ಅಂದವ್ರಂದ್ರೆ ಅವ್ರಿಂದ ಅಂತಾರ ಅಂತ ಅನ್ಕೊಂಡು. ಆದರೆ ಇಂಥ ನನ್ನ ಮಕ್ಕಳಿಂದಾನ ಇದು ಆಗತ್ನಾಗ ಕೆಟ್ಟೋಗೈತೆ ಎಂಬುದು ನಮ್ಗೆ ಈಗಲೇ ಗೊತ್ತಾಗಿದ್ದು. ನೋಡಿ ನನ್ನ ಮಗ ಮಾಡಿರೋದು ಇದು. ನಾವು ಅದಕ್ಕೆ ಮತ್ತೆ ಕಟ್ಟಾಕಿದ್ದು. ಕಟ್ಟಾಕಿ ಹೇಳ್ತಿರ್ಲಿಲ್ಲ. ಯಾರ ನೀನು ಹೇಳು ಅಂತಂದ್ರು ಹೇಳ್ತಿರ್ಲಿಲ್ಲ. ಅದಕ್ಕೇನೆ ನಾನು ಕಟ್ರೆ ಕೊಡ್ತೊಂದು ಒಂದೆರಡು ಹಾಕಿದ್ದಿ. ಯಾವಾಗ ಉರಿ ಎತ್ತಂಗೆ ಕಡಿಸ್ಕೊಂಡು ಅದಕ್ಕೆ ಇವಾಗ ಹೇಳ್ತಾ ಇದ್ದಾನೆ. ನೋಡು ಎಲ್ಲ ಹೇಳು ಅವ್ರ ತಾಗೆ, ನಾನೇ ಬಂದಿದ್ದು ನಿಮ್ಮ ಅಂತಕ್ಕೆ ಅಂತ ಹೇಳಿ ಹೇಳು, ನೀನೇ ತಾನೇ ಹೋಗಿದ್ದು.
ಯಾಕ ನಾನೇ ಕಣ ಬಂದು ಹೇಳಿದ್ದು, ಹ್ಞೂ ನಾನೇ ಹೇಳಿದ್ದು. ಹ್ಞೂ ಹೇಳ್ಬಾರ್ದಾಗಿತ್ತು. ನನ್ನ ಬಗ್ಗೆ ಹೆಣ್ಣು ಕೇಳಿದ್ವಾ, ಅದಕ್ಕೆ ಕೊಡಲ್ಲ ಅಂದಿದ್ರು. ಈಗ ನಮ್ಮ ಮನೆಯಾಗೆ ನಮ್ಮ ಅಪ್ಪಯ್ಯ ಮಾಡ್ಕೋಬೇಕು ಅಂತ ಬೋಲ ಆಸೆಗಿತ್ತು. ಅದಕ್ಕೆ ನನ್ನ ಮಗ್ಗನು ಎಲ್ಲೋದ್ರೂ ಸೆಟ್ ಆಗ್ತಿರ್ಲಿಲ್ಲ. ಬರೀ ಎಲ್ಲನ ಅಯ್ಯೋ ಕೊಡಲ್ಲ, ಇನ್ನೂ ಕೊಡಲ್ಲ, ಇನ್ನೂ ಕೊಡಲ್ಲ ಅಂಬಾರ. ಅದಕ್ಕೆ ನಾನು ಹಿಂಗೆ ಸುಳ್ಳು ಹೇಳ್ದೆ. ಥೂ, ನಾಚಿಕೆ ಆಗೋದಿಲ್ವ ನಿಮ್ಗೆ ಹೇಳೋಕ್ಕೆ? ಹಾಂ, ಎಲ್ಲರೂ ಎಷ್ಟು ಚೆನ್ನಾಗೆ ಎಲ್ಲ ಒಪ್ಕೊಂಡು ನಮಗೆ ಅವ್ರು ನೋಡಿದ ತಕ್ಷಣ ಅವ್ರು ನಮ್ಗೆ ಇಷ್ಟ ಆಗಿದ್ರು, ನಮ್ಮ ನೋಡಿದ ತಕ್ಷಣ ಅವ್ರಿಗೆ ಇಷ್ಟ ಆಗಿದೆ. ಹಾಂ, ಹಂಗಾಗಿರೋ ಅಂಥದ್ದನ್ನ ಈ ರೀತಿ ಕೆಡ್ಸೋದಕ್ಕೆ ಬಂದಿದ್ರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಹಾಂ, ಅಲ್ಲ, ಈ ರೀತಿ ಕೆಲಸ ಮಾಡಬಾರ್ದು. ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಕೆಟ್ಟದ್ದಂತೂ ಮಾಡೋಕೆ ಹೋಗ್ಬಾರ್ದು. ಏನು ನೀವು ಈ ರೀತಿ ಮಾಡ್ತಾ ಇದ್ರಲ್ಲ, ನಿಮ್ಗೇನಾದರೂ ಅನಿಸುತ್ತೋ ಇಲ್ವೋ? ಅಲ್ಲ, ಸ್ವಲ್ಪ ಯೋಚನೆ ಮಾಡಿ. ಹಾಂ, ಯೋಚನೆ ಮಾಡಿ ಮಾಡಬೇಕಿಂತ ಕೆಲಸಗಳನ್ನೆಲ್ಲ ಸುಮ್ಮನೆ ಹೆಂಗೆ ಬೇಕಂಗೆ ಮಾಡಿದ್ರೆ ಆಗೋದಿಲ್ಲ. ಹಾಂ, ಅಲ್ಲ, ನಿಮ್ಗೇನು ರೀ ನೀವು? ಅಲ್ಲ, ಗೊತ್ತಾದರೆ ಏನು ಅಂದರು ಅನ್ನೋದೊಂದು ಸ್ವಲ್ಪ ಭಯ ಇಲ್ವಾ ನಿಮಗೆ? ಅಯ್ಯೋ, ಎಂಥ ಕೆಲಸ ಮಾಡಿದ್ದೀರಾ. ಹಾಂ.
ಅವ್ರಿಗೇನು ಬಾಯಿ ಇರುತ್ತೆ ಪಾಪ, ಅವ್ರಿಗೆ ಯಾವುದು ಬಾಯಿ ಇರಲ್ಲ. ನಾನು 2000 ರೂಪಾಯಿ ದಕ್ಷಿಣೆ ಇಕ್ಕಿ ಉಂಬಾಕಿ ಇಕ್ಕಿ 2000 ರೂಪಾಯಿ ದುಡ್ಡು ಕೊಟ್ಟಿದ್ನಿ. ಇಂತನಿಗೆ ಅಯ್ಯೋ ನಮ್ಮನೆ ನಾನು ಕೆಡಿಸ್ಯಮಕ್ಕೆ, ನಾವು ಇಂಥದ್ದೆಲ್ಲನ ನಾವಾಗಿ ನಾವು ತೊನ್ಕಮಕ್ಕೆ ಇಂತನಿಗೆ 2000 ರೂಪಾಯಿ ಕೊಟ್ಟು ನಾನು ಎಲ್ಲ ಅಧ್ವಾನ ಮಾಡ್ಕೊಂಡು ಸುಮ್ಮನಿದ್ರು ಇರ್ಬೋದಾಗಿತ್ತು. ನಾನು ಜಾಸ್ತಿ ನಂಬ್ತೀನಿ ಕಣಮ್ಮ ಇಂಥದ್ದೆಲ್ಲನ. ಅದಕ್ಕೋಸ್ಕರ ನಾನು ಬಿಡು ಹೇಳಿದ್ರು ನಿಜ ಆದರೂ ಆಗ್ಬೋದು ಅಂತ ಹೇಳಿ ನಾನು ನಂಬಿದೆ. ಹಿಂಗೆ ಹೇಳಿದ್ರು, ಹಿಂಗೆ ಇಂಥ ಇಂಥ ಕಡೆಯಿಂದಲೇ ಹೆಣ್ಣು ತಂದೆ ಇದ್ರ, ಹಿಂಗೆ ಒಬ್ಬಳೇ ಮಗಳು, ಇಂಥ ಕೆಲಸದಾಗಿರೋ ಅಂಥ ಹುಡುಗಿ ಎಲ್ಲ ಗೊತ್ತಾಯ್ತಲ್ಲ, ಅದಕ್ಕೆ ಇದ್ದಿದ್ದಂಗೆ ಹೇಳ್ಬಿಟ್ಟೆ. ಎಲ್ಲ ತಿಳ್ಕೊಂಡೇ ಬಂದ ಇದ್ದಾನಲ್ಲ, ನಾನು ತಿಳ್ಕೊಂಡ್ ಬಂದಿರೋದಕ್ಕೆ ನನಗೇನು ಗೊತ್ತಿವ್ನು ಎಲ್ಲ ತಿಳ್ಕೊಳವ್ನೆ ಅಂತ. ಹೋ, ಇವರೆಲ್ಲ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಹಾಂ, ಹಿಂಗೆ ಇಂಥ ಮನೆಯಿಂದಲೇ ಇಂಥ ಕಡೆಯಿಂದಲೇ ಹಿಂಗೆ ಐತೆ ಹುಡುಗಿ ಭವಿಷ್ಯ, ಇಂಥದ್ದೇ ಹೆಸರು, ಇಂಥದ್ದೇ ಇಂಥಾರೇ ಅಂತ ಹೇಳಿ ಇಂತಿದ್ದ ಇಂಥಾಗೆ ಅಂತ ಹೇಳ್ಬಿಟ್ರೆ ನಂಬಕ್ಕಿಲ್ಲ ನಮ್ಮ. ಯಾರೇ ಆಗ್ಲಿ ನಂಬ್ತಾರೆ ಹೇಳಕ್ಕ. ಮತ್ತೆ ಎಲ್ಲ ತಿಳ್ಕೊಳವ್ನೆ ಬಂದವನಿ. ಹಾಂ, ನಿಮ್ಮ ಮನೆ ಎಲ್ಲೈತೆ ಏನು ಎಲ್ಲ ತಿಳ್ಕೊಂಡು ಅವ್ನು ಬಂದಿರೋದು. ಅದೇನೆ ಇನ್ನೊಬ್ರು ಮಂತಕ್ ಕರ್ಕೊಂಡೋಗಿ ನಿಮ್ಮ ಊರಾಗ ಯಾರೋ ಇನ್ನೊಬ್ರು ಮಂತಕ್ ಹೋಗಿ ಕೇಳ್ಬೇಕಾಗಿತ್ತು, ಅವಾಗ ಯಾಕೆ ಹೇಳ್ತಿರ್ಲಿಲ್ಲ. ಎಲ್ಲ ತಿಳ್ಕೊಳವನಲ್ಲ ಗಂಬೆಲಮ್ಮರ್ನ, ಅದಕ್ಕೆ ಎಲ್ಲ ಹೇಳೇವ್ನಿ.
ಹುಡುಗಿರಪ್ಪ ಅಮ್ಮ ಇಂಥದ್ದೇ ಬದುಕು ಮಾಡ್ತಾರೆ, ಅವ್ರ ಕಡೆಯಿಂದ ಇಂಥ ನಿಮ್ಗೆ ಇಂಥ ತೊಂದರೆ ಆಗುತ್ತೆ, ಅವ್ರಿಂಥ ಬದುಕು ಮಾಡ್ತಾ ಇರೋದ್ರಿಂದನ ಹಂಗೆ ಹಿಂಗೆ, ಅವ್ರ ಮನೆಯಾಗೆ ಅವರು ಅದು ತಂಡಿರೋ ಮನೆ ಆಗಿರೋದ್ರಿಂದ ಅವ್ರ ಮನೆಯಾಗೆ ಕೂಡ್ ಬರಲ್ಲ ಅಂತ ಹೇಳಿ ನಮಗೆಲ್ಲ ಇದ್ದಿದ್ದಂಗೆ ಹೇಳ್ಬಿಟ್ರಲ್ಲ, ನನಗೆ ನಂಬಿಕೆ ಬಂದ್ಬಿಡ್ತು. ಅಲ್ಲ ಎಲ್ಲ ಹೇಳಿದ್ದಾರಲ್ಲ, ಹಂಗಾದ್ರೆ ಇವ್ರು ಹೇಳೋದು ನಿಜ ಇರ್ಬೋದೇ ಅಂತೇಳಿ ಎಲ್ಲ ತಿಳ್ಕೊಂಬಂದವನೇ, ತಿಳ್ಕೊಂಬಂದು ಎಲ್ಲ ಹೇಳ್ದ. ನನಗೇನು ಗೊತ್ತು ಇವನ್ನೆಲ್ಲ ಹಿಂಗೆ ತಿಳ್ಕೊಂಬಂದವನೇ, ಈ ಊರನೇ ಹಿಂಗೆಲ್ಲ ವೇಷ ಧರಿಸ್ಕೊಂಡು ಏನು ಬಂದವನೇ ಅಂತ ನಮ್ಗೇನಮ್ಮ ಗೊತ್ತಾಗಬೇಕು ನಮ್ಮಂತರ್ಗೆ? ನಾವೇನೋ ಬಿಡು ಅಂತ ನಾವು ತಿಳ್ಕೊಂಡಿದ್ದೀವಿ, ಆದ್ರೆ ಇಂಥದ್ದು ಮಾಡ್ತಾನೆ ಅಂತ ಯಾರಿಗೆ ಗೊತ್ತಿತ್ತು? ಹ್ಞೂ ಮತ್ತೆ ನೋಡಿ ಎಲ್ಲ ತಿಳ್ಕೊಂಡೆ ಮತ್ತೆ ಬಂದಿರೋದು. ಅಲ್ಲ, ನಿಮ್ಮ ಮನೆ ಅಡ್ರೆಸ್ ಎಲ್ಲ ತಿಳ್ಕೊಂಡು ಇಲ್ಲಿಂದನ ಎಲ್ಲ ಅಲ್ಲಿಗೆ ಹೇಳಕ್ಕೆ ಬಂದವನೇ ಅಂದರೆ ಅವ್ನಿಗೆ ಎಷ್ಟು ಇರಬೇಡ. ಹಾಂ ನೋಡ್ರಿ ಎಂತೆಂಥವ್ರು ಇರ್ತಾರೆ ಅಂತೇಳಿ ಪ್ರಪಂಚದಾಗೆ, ಯಾವ ಕಡೆಯಿಂದ ಹೆಂಗೆ ಇದು ಮಾಡ್ಬೇಕು ಅಂತ ಹೇಳಿ ಕಾಯ್ತಿರ್ತಾರೆ ಅಂತ. ಮೈಯೆಲ್ಲ ಎಚ್ಚರಿಕೆ ಇದ್ರೆ ಮಾತ್ರ ಇವಾಗಿನ ಕಾಲದಾಗೆ, ಹ್ಞೂ ಇಲ್ಲಾಂದ್ರೆ ಆಗೋದಿಲ್ಲ. ಎಷ್ಟು ಚೆನ್ನಾಗೆ ನಾವು ಅವರು ಒಪ್ಕೊಂಡು ಮದುವೆ ಎಂಬುದು ಅಲೆ ಸೆಟ್ ಮಾಡಬೇಕಾಯ್ತು. ಅಂತ ಅದ್ರಾಗ ಬಂದು ಹೆಂಗೆ ಎಲ್ಲರೂ ಹೊಂದಾಣಿಕೆಯಿಂದ ಎಷ್ಟು ಚೆನ್ನಾಗಿದ್ದೀರ, ಅದ್ರಾಗ ಬಂದು ಉಳಿ ಹಿಂಡ್ಬಿಟ್ಟ. ಥೂ, ಹಿಂಗೆ ಹೇಳ್ಬಿಟ್ಟಾರು ಅಂದರೆ ಮನ್ಸು ಹೊಡೆದೈತೆ ಅಂದರೆ ಯಾವತ್ತೂ ಅದು ಹೊಂದಾಣಿಕೆ ಆಗಲ್ಲ ಬಿಡಮ್ಮ. ಹ್ಞೂ ಇಂಥ ನನ್ನ ಮಕ್ಳು ಇರ್ತಾರೆ ಅಂತ ನನಗೆ ಗೊತ್ತಾಗಲಿಲ್ಲ. ನಾವು ಇಂಥದ್ದು ಯಾವತ್ತೂ ಕಂಡಿಲ್ಲ ಕಣಮ್ಮ. ಹಿಂಗೆಲ್ಲನ ಇಂಥದ್ದೆಲ್ಲ ನಾವು ನೋಡಿಲ್ಲ, ಅದಕ್ಕೋಸ್ಕರ ನಾವು ಏನೋ ಬಿಡು ಅಂತೇಳಿ ಇದ್ದಿದ್ದಂಗೆ ಹೇಳ್ಬಿಟ್ರಲ್ಲ, ಅದಕ್ಕೆ ನಂಬಿಟ್ವಿ ಕಣಮ್ಮ. ಹ್ಞೂ ನಮ್ಗೆ ಹಿಂಗೆ ಅಂಬೋದು ಗೊತ್ತಿರಲಿಲ್ಲ.
ಇವಾಗ ಎಂಥದ್ದು ಇಲ್ಲ, ನೀವು ಮದುವೆ ಮಾಡ್ಕೇಳ್ರಿ, ನನ್ನ ಇಲ್ಲಿಂದ ಬಿಡಿಸ್ರಿ ಸಾಕು. ಹ್ಞೂ, ಆ ಹುಡುಗಿನೇ ಮದುವೆ ಮಾಡ್ಕೇಳ್ರಿ, ಒಳ್ಳೆ ಹುಡುಗಿ. ಹ್ಞೂ, ಒಳ್ಳೆ ಹುಡುಗಿ, ಆ ಹುಡುಗಿನೇ ಮದುವೆ ಮಾಡ್ಕೇಳ್ರಿ.
ಅಲ್ಲಲ್ಲ, ಈಗ ಹೇಳ್ತಾನೆ. ಏ ಬೇಕಪ್ಪ, ಓ ಈಗ ಹೇಳ್ತೀಯ ಅಲ್ಕ? ಹ್ಞೂ ಈಗ ಹೇಳ್ತಾನೆ ನೋಡಿ, ಎಷ್ಟು ಇರ್ಬೇಡ ಇವನಿಗೆ. ಹಾಂ ಈಗ ಹೇಳ್ತಾ ಇದ್ದ, ನಾವು ಕೆಂಪ್ರಾಯಿಗೆಲ್ಲ ಫೋನ್ ಮಾಡಿ ಹೇಳಿ, ನೀನು ಇಲ್ಲ ಕಣಪ್ಪ ಹಿಂಗಂದವ್ರೆ ಅಂತ ಅವನ್ ತಗೋ ಹೇಳಿದ್ಯ. ನಮಗೆ ಒಂಥರ ಬೇಜಾರಾಗಿತ್ತು, ಇವ್ರಿಗೂ ಬೇಜಾರಾಯಿತು. ನೋಡು ಹಿಂಗೆ ಆಯ್ತಲ್ಲಪ್ಪ ನೋಡಿ, ಯಾರೇನು ಹೇಳಿರು ಪಾಪ ಬಂದು ಎಲ್ಲ ನೋಡಿ ಒಪ್ಕೊಂಡವ್ರು ಹಿಂಗೆ ಸಡನ್ನಾಗಿ ಹಿಂಗೆ ಹೇಳ್ಬೇಕಂದ್ರೆ ಹೆಂಗೆ ಅಂತ ನಮಗೂ ಬೇಜಾರಾದಂಗಾತು. ಯಾತ ಹೇಳಿರೋ ಏನೋ, ಏನು ತಿಳ್ಕೊಂಡ್ರೋ ಏನೋ ಅಮ್ಮಂಗಾತು.
ನಾನು ನಂಬಲ್ ಬಿಡಮ್ಮ, ಈಗ ಇವಳೇ ನಮ್ಮಳೇನೆ. ನಾನು ಹೇಳ್ದೆ ಅವತ್ತು ಅಲ್ಗುನು, ಥೋ ಇಂಥವ್ರನ್ನೆಲ್ಲ ಬಿಡ್ಕ ಬಿಡ ಕಣೆ ನಮ್ಮ ಮನೆ ಬಾಗಿಲು ಬಿಡಕ್ಕೆ, ಇಂಥವ್ರನ್ನೆಲ್ಲ ನಂಬಾರ್ದು. ಇವಾಗಿನ ಮೋಸದ ಪ್ರಪಂಚ, ವೇಷ ಧರಿಸ್ಕೊಂಡು ಇವಾಗ ಮೋಸ ಮಾಡೋ ಅಂಥ ಜನ ಜಾಸ್ತಿ ಅಂತೇಳಿ ನಾನು ಎಷ್ಟು ಹೇಳಿದ್ದೀನಿ. ಹಾಂ, ಇವಳಿಗೆ ಅದು ಅರ್ಥ ಆಗಿಲ್ಲ. ಏ ಹೇಳು. ಹ್ಞೂ, ಇವಳಿಗೆ ಅರ್ಥ ಆಗಿದ್ರೆ ಇವಳು ಹಿಂಗೆ ಮಾಡ್ತಿರ್ಲಿಲ್ಲ. ನಾನು ಎಷ್ಟು ಹೇಳಿದ್ದೀನಿ ಬೇಡ ಕಣೆ ಅಂಥದ್ದೆಲ್ಲ ನಂಬೇಡ ಕಣೆ, ನಂಬೇಡ ಅಂತ. ನೋಡಿ ಇವತ್ತಾದ್ರೂ ಗೊತ್ತಾಯ್ತಲ್ಲ, ಇಂಥವ್ರನ್ನೆಲ್ಲ ನಾನು ನಂಬೇಡ. ಹಾಂ, ಎಲ್ಲಿ ಏನು ಮಾಡ್ಬೇಕು, ಎಲ್ಲಿ ಹೆಂಗಿರ್ಬೇಕು ಅಂಬೋದು ತಿಳ್ಕ. ಹ್ಞೂ, ಎಂತೆಂಥವ್ರು ಇರ್ತಾರೆ ಅಂತೇಳಿ. ಇವಾಗ ಬಂದಿದ್ದು ಕಾಸಿ ಆತ್ ಕಣಮ್ಮ, ಇವಳು ಇನ್ನೊಂದು ದಿವ್ಸ ನಂಬಲ್ಲ. ಇಲ್ಲ ಅಂದಿದ್ರೆ ಇಂಥವ್ರನ್ನೆಲ್ಲ ನಂಬ್ಕೊಂಡು ಕೂತ್ಕೊಂಡು ನಮ್ಮನ್ನ ತಲೆ ತಿಂಬಳು.
ಅದೇ ಮತ್ತೆ ನಾವು ಬಂದಿದ್ದೆ ಇಲ್ಲಿಗೆ ವಾಸಿ ಆಯ್ತು ಇವನ್ನ ಕಣ್ಣಾರೆ ನೋಡಿ. ನಾನು ಇದ್ದೆ ಅವತ್ತು, ಅಮ್ಮ ಸುಮ್ಮನೆ ಹೋಗಮ್ಮ ಅತ್ಲಾಗೆ ಅಂತಂದು ಹೊರ ಕರ್ಕೊಂಡೋಗಿ ಏನೊಂದು ಗಂಟೆ ಕುಂಡ್ರಸ್ಕೊಂಡು ಕೇಳಿದ್ದೇ ಕೇಳ್ತಾನೆ ನಮ್ಮಮ್ಮಯ್ಯ. ನನಗೆ ಭಾಳ ಸಿಟ್ಟು ಬಂದಿತ್ತು.
ಬಾಕ್ಲಿಕ್ತೆ ಬಂದು ಹೆಂಗನ ಮಾತಾಡ್ಕೊಂಬ್ಲೇಳು ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಅವ್ರನ್ನ ಗಣ್ಣವ್ರನ್ನೆಲ್ಲ ಕರೆಸ್ಬಿಟ್ಟು ಅವರು ಎದುರಿಗೆನೆ ಎಲ್ಲ ಹೇಳಿಸ್ಬಿಟ್ಟೆ ಇವನ ಬಾಯಿಂದ. ಇವನು ಸುಂದ್ರ ಕೋಮ್ಲಿ ಮಗ. ಅವ್ನ ಮಗ್ ಕೊಡ್ಲಿಲ್ಲ ಅಂಬ ಒಂದು ಹೊಟ್ಟೆ ಕಿಚ್ಚಿಗೆ ಮದುವೆ ಕೆಡಿಸ್ಬೇಕು ಅಂತೇಳಿ ಈ ರೀತಿ ಮಾಡ್ತಾ ಇದ್ದಾನಂತೆ. ನೋಡ್ರಿ ಎಂತೆಂಥವ್ರು ಇರ್ತಾರೆ ಅಂತೇಳಿ. ಇವಾಗ ಗೊತ್ತಾಗೈತಿ ಇವ್ರಿಗೆ. ಪಾಪ ಅವರು ನಂಬಿಟ್ಟವ್ರೆ, ಇದ್ದಿದ್ದಂಗೆಲ್ಲ ಹೇಳ್ಬಿಟ್ಟು ಅಂತ ತಿಳ್ಕೊಳವನೇ ಹೇಳವ್ನೆ. ಅವ್ರಿಗೆ ಹೆಂಗೈತೆ, ಸರಿಯಾಗಿ ಹೇಳ್ತಾ ಇದ್ದಾನೆ ಇವನು, ಇವ್ನು ಹೇಳೋದು ನಿಜ ಆಗ್ಬೋದು ಅಮ್ಮಂಗೆ ಆಗ್ಬಿಟ್ಟೆ. ಕಾಣ್ದಿಲ್ದರ್ಗೆ ಏನು ಹೇಳಿರೋ ಹಂಗೆ ಅನ್ಸತ್ ಪಾಪ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.